ಆತ್ಮೀಯರೇ, ಸಂಜೆಯ ಶುಭಾಶಯಗಳು. ಇವತ್ತು ವಿಶೇಷವಾಗಿ ಒಂದು ನಾನು ಕ್ಲಿಪ್ಪನ್ನು ನೋಡ್ತಾ ಇದ್ದೆ. ಅದರಲ್ಲಿ ಅಪ್ನೆ ಅಪ್ನೆ ರಾಮ್ ಅಂತ ಡಾಕ್ಟರ್ ಕುಮಾರ್ ವಿಶ್ವಾಸನವರು ಸುಂದರವಾದಂಥ ಒಂದು ಮಹಾಭಾರತದ ಯುದ್ಧದ ಕಥಾಪ್ರಸಂಗವನ್ನು ಹೇಳ್ತಾ ಇದ್ರು. ಅದು ನನ್ನ ಮನಸ್ಸಿಗೆ ಯಾಕೋ ಬಹಳ ಒಳ್ಳೆಯದನ್ನಿಸ್ತು. ಅದನ್ನು ತಮ್ಮೆಲ್ಲರ ಎದುರಿಗೆ ಹಂಚ್ಕೊಳ್ಳೋಕ್ಕೆ ಇವತ್ತು ನಾನು ಈ ವಿಚಾರವನ್ನು ತಮ್ಮ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಯಾವುದು ಅಂತಂದರೆ, ಮಹಾಭಾರತದ ಘನಘೋರ ಯುದ್ಧದ ಸಮಯದಲ್ಲಿ ಅಭಿಮನ್ಯುವನ್ನ ಕೃಷ್ಣ ಯಾಕೆ ಉಳಿಸ್ಕೊಳ್ಳಿಲ್ಲ ಅನ್ನೋ ವಿಚಾರ. ಅಭಿಮನ್ಯುವನ್ನ ಕೃಷ್ಣ ಯಾಕೆ ಉಳಿಸ್ಕೊಳ್ಳಿಲ್ಲ ಅಂದ್ರೆ, ಅಭಿಮನ್ಯು ಕೃಷ್ಣನ ಅಳಿಯ ಇರ್ತಾನೆ, ದ್ರೌಪದಿಯ ಮಗ ಕೃಷ್ಣನ ಅಳಿಯ ಇರ್ತಾನೆ. ಆದರೂ ಕೂಡ ಅವನ್ನ ಅವನು ಉಳಿಸ್ಕೊಳ್ಳೋದಿಲ್ಲ. ಯಾಕೆ? ಕೃಷ್ಣ ಮನಸ್ಸು ಮಾಡಿದ್ರೆ ಏನಾದರೂ ಮಾಡ್ಬೋದಾಗಿತ್ತು. ಪಾಂಡವರನ್ನ ಉಳಿಸಿದಂತೆ ಅಭಿಮನ್ಯುವನ್ನು ಕೂಡ ಉಳಿಸ್ಬೋದಾಗಿತ್ತು. ಆದ್ರೆ ಅವನು ಆ ಕೆಲಸವನ್ನ ಮಾಡಲಿಲ್ಲ. ಯಾಕೆ ಅಂದ್ರೆ ಕುಮಾರ್ ವಿಶ್ವಾಸ್ ಅವರು ಇದ್ರ ಬಗ್ಗೆ ಬಹಳ ಬಹಳ ಆ ಉತ್ಸುಕತೆಯಿಂದ ಬಹಳ ಬಹಳ ಆ ಏನಂತಾರ ಹ್ಮ್ ಸ್ವೀಟಾಗಿ ರುಚಿಕರವಾಗಿ ಇದನ್ನ ತಿಳಿಸಿದ್ದಾರೆ. ನೋಡಿ, ಅಭಿಮನ್ಯು ಯಾರು ಅಂತಂದ್ರೆ, ಅಭಿಮನ್ಯು ಚಂದ್ರನ ಅಂಶ. ಅದು ಅಭಿಮನ್ಯು ಚಂದ್ರನಿಗೆ ಅತ್ಯಂತ ಪ್ರೀತಿಯ ಪುತ್ರ ಅಭಿಮನ್ಯು. ಅವನನ್ನ ಭೂಮಿ ಕಳಿಸ್ಬೇಕಾಗ್ತದೆ. ಆಗ ಎಲ್ಲರೂ ಎಲ್ಲಾ ದೇವಾನು ದೇವತೆಗಳು ತಮ್ಮೆಲ್ಲ ಶಕ್ತಿಗಳನ್ನ ಒಂದೊಂದು ರೂಪದಲ್ಲಿ, ಅರ್ಜುನ ರೂಪದಲ್ಲಿ, ಕರ್ಣನ ರೂಪದಲ್ಲಿ, ನಕುಲ ಸಹದೇವರ ರೂಪದಲ್ಲಿ, ಹೀಗೆ ಎಲ್ಲ ಒಂದೊಂದು ರೂಪದಲ್ಲಿ ಅವರು ಕಳಿಸ್ಕೊಟ್ಟಿರ್ತಾರೆ. ಚಂದ್ರನ ಸರದಿ ಬರ್ತದೆ. ಆವಾಗ ಹೇಳ್ತಾರೆ, ನೀನು ಯಾರನ್ನ ಕಳಿಸ್ತೀಯಾ, ನಿನ್ನ ಪುತ್ರನನ್ನು ಕಳಿಸು ಅಂತ. ಆಗ ಚಂದ್ರ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಕಳಿಸಲ್ಲ, ನನಗಿರೋವನು ಒಬ್ಬನೇ ಪುತ್ರ, ನನಗೆ ಅವನ ಮೇಲೆ ಬಹಳಷ್ಟು ವ್ಯಾಮೋಹ ಇದೆ, ನಾನು ಕಳಿಸಲ್ಲ ಅಂತ ಹೇಳ್ತಾನೆ. ಆಗ ಇಲ್ಲ ಇಲ್ಲ, ಕಳಿಸ್ಲೇಬೇಕು ಅಂತಂದಾಗ ಅವನು ಎರಡು ಕಂಡೀಷನ್ ಹಾಕ್ತಾನೆ ಕೃಷ್ಣನಿಗೆ. ಏನ್ ಕಂಡೀಷನ್ ಹಾಕ್ತಾನಂದ್ರೆ, ಆ ಅಭಿಮನ್ಯು ಸದಾ ನಿನ್ನ ಜೊತೆಗಿರ್ಬೇಕು. ಪಾಯಿಂಟ್ ನಂಬರ್ ಟೂ, ಅವನು ಹದಿನಾರು ವರ್ಷಕ್ಕೆ ಮರಳಿ ನನ್ನ ಹತ್ರ ಬರಬೇಕು. ಯಾಕೆಂತಂದ್ರೆ ಪುತ್ರ ವ್ಯಾಮೋಹ. ಹದಿನಾರು ವರ್ಷಕ್ಕೆ ಮರಳಿ ನನ್ನ ಹತ್ರ ಬರಬೇಕು, ಯಾಕಂತಂದ್ರೆ ಅವನ ಮೇಲೆ ನನಗೆ ಅತ್ಯಂತ ವಾತ್ಸಲ್ಯ ಇದೆ, ಮೋಹ ಇದೆ ಅಂತ. ಆಗ ಕೃಷ್ಣ ಹೇಳ್ತಾನೆ, ಓಕೆ ತಥಾಸ್ತು ಅಂತ. ಯಾವಾಗ ದ್ರೌಪದಿ ಗರ್ಭ ಧರಿಸ್ತಾಳೆ, ಆಗ ಈ ಅಭಿಮನ್ಯು ಹೊಟ್ಟೆಯಲ್ಲಿ ಇರ್ತಾನೆ. ಹೊಟ್ಟೆಯಲ್ಲಿದ್ದಾಗ ಕೆಲವೊಂದು ವಿಚಾರಗಳನ್ನ ತಿಳ್ಕೊಂಡಿರ್ತಾನೆ, ಅರ್ಧಂಬರ್ಧ ವಿಚಾರ.
ಅದೇ ಅವನ ಸಾವಿಗೆ ಕಾರಣ ಆಗ್ತದೆ. ಏನಾಗ್ತದೆ ಅಂತಂದ್ರೆ, ಯೋಜನೆ ಮಂತ ಯೋಜನೆಯಂತೆ ಕುರುಕ್ಷೇತ್ರ ಯುದ್ಧದಲ್ಲಿ, ಭಯಾನಕ ಯುದ್ಧದಲ್ಲಿ ಅರ್ಜುನನನ್ನ ಮತ್ಸ್ಯಪ್ರದೇಶದ ಅಲ್ವರದ ಕಡೆಗೆ ಉದ್ದೇಶಪೂರ್ವಕವಾಗಿ ಅವನನ್ನ ಯುದ್ಧ ಮಾಡ್ತಾ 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 ಕರ್ಕೊಂಡು ಹೋಗ್ತಾರೆ. ಅದು ವಿರಾಟ ನಗರದ ಸಮೀಪಕ್ಕೆ ಇರ್ತದೆ. ಆ ವಿರಾಟ ನಗರದಿಂದ ವಾಪಸ್ಸು ಯುದ್ಧ ಕ್ಷೇತ್ರಕ್ಕೆ, ಯುದ್ಧ ಭೂಮಿಗೆ ಬರ್ಬೇಕಂದ್ರೆ ಅರ್ಜುನಿಗೆ ಸಾಧ್ಯ ಆಗ್ತಾ ಇರಲ್ಲ. ಇದು ಬೆಳಗಿನ ಬೆಳಗಿನ ಸಮಯದಲ್ಲಿ ಅವನನ್ನ ಆ ಯುದ್ಧದ ಕ್ಷೇತ್ರದಿಂದ ಬೇರ್ಪಡಿಸಿಬಿಡ್ತಾರೆ. ಇಲ್ಲಿ ನೋಡಿದ್ರೆ ಕೌರವರು ಚಕ್ರವ್ಯೂಹವನ್ನು ರಚಿಸಿರ್ತಾರೆ. ಆ ಚಕ್ರವ್ಯೂಹದಲ್ಲಿ ಒಳಗೆ ಹೋಗೋಕೆ ಯಾರಿಂದನೂ ಸಾಧ್ಯ ಆಗ್ತಾ ಇರಂಗಿಲ್ಲ. ಆದ್ರೆ ಅವತ್ತಿನ ಯುದ್ಧದಲ್ಲಿ ಆ ಚಕ್ರವ್ಯೂಹದ ಒಳಗೆ ಹೋಗ್ಲೇಬೇಕು, ಅದನ್ನ ಭೇದಿಸ್ಲೇಬೇಕು, ಇಂಥ ಒಂದು ಪರಿಸ್ಥಿತಿ ಬಂದಿರ್ತದೆ. ಆಗ ಎಲ್ಲರೂ ಚಿಂತಾಕ್ರಾಂತರಾಗ್ತಾರೆ, ಪಾಂಡವರ ಕಡೆ ಇದ್ದವರು ಎಲ್ಲರೂ ಚಿಂತಾಕ್ರಾಂತರಾಗ್ತಾರೆ. ಏನ್ ಮಾಡೋದು, ಇದರಲ್ಲಿ ಒಳಗೆ ಹೋಗೋಕೆ ಯಾರಿಗೂ ಆಗಲ್ಲ, ಅರ್ಜುನನ್ ಬಿಟ್ಟು ಮತ್ತೆ ಯಾರಿಗೂ ಇದು ವಿದ್ಯೆ ಗೊತ್ತಿಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಚಿಂತೆ ಮಾಡುವಾಗ ಅಭಿಮನ್ಯು ಹೇಳ್ತಾನೆ, ಅವರ ಕಾಕಂದರಿಗೆ ದೊಡ್ಡಪ್ಪಂದರಿಗೆ ಹೇಳ್ತಾನೆ, ನೋಡಿ ಯಾರು ಚಿಂತಿಸ್ಬೇಕಾಗಿದ್ದಿಲ್ಲ, ಈ ಚಕ್ರವ್ಯೂಹವನ್ನ ಭೇದಿಸೋದು ನನಗ್ ಗೊತ್ತು, ಈ ಚಕ್ರವ್ಯೂಹವನ್ನ ಭೇದಿಸೋದು ನನಗ್ ಗೊತ್ತು, ಆದ್ರೆ ವಾಪಸ್ ಬರೋದು ಮಾತ್ರ ಗೊತ್ತಿಲ್ಲ ನನಗೆ ಅಂತ ಹೇಳ್ತಾರೆ. ಆಗ ಯಾಕೆ ಅಂತ ಕೇಳ್ತಾರೆ. ಯಾಕಂತ ಕೇಳಿದ್ರೆ, ನಾನು ನನ್ನ ತಾಯಿ ಗರ್ಭದಲ್ಲಿ ಇದ್ದಾಗ ಈ ಕಥೆಯನ್ನ ಹೇಳ್ತಾ ಇದ್ರು, ಚಕ್ರವ್ಯೂಹವನ್ನ ಹೇಗೆ ಭೇದಿಸ್ಬೇಕು ಅನ್ನೋದನ್ನ ಹೇಳ್ತಾ ಇದ್ರು. ನನ್ನ ತಾಯಿ ಹ್ಞೂ ಹ್ಞೂ ಅಂತ ಇದ್ಲು, ನಾನು ಒಳಗ್ ಕುತ್ಕೊಂಡು ಕೇಳ್ ಕೇಳ್ತಾ ಇದ್ದೆ. ಆದ್ರೆ ಒಳಗೆ ಹೋಗಿ ಧ್ವಂಸ ಮಾಡಿ ವಾಪಸ್ ಬರೋದನ್ನ ಹೇಳೋ ಸಮಯದಲ್ಲಿ ನನ್ನ ತಾಯಿ ನಿದ್ರೆಗೆ ಜಾರಿದ್ಲು. ಅದಕ್ಕೆ ಆ ಕತೆ ಅರ್ಧ ಆಯ್ತು, ಅದ್ರ ಮುಂದಿನ ಭಾಗ ನನಗ್ ಗೊತ್ತಿಲ್ಲ ಅಂತ ಹೇಳ್ತಾನೆ. ಆಗೆಲ್ರು ವಿಚಾರ ಮಾಡ್ತಾರೆ, ಏನ್ ಮಾಡೋದು ಏನ್ ಮಾಡೋದು. ಸರಿ ಆಯ್ತು, ಎಲ್ರು ಮಾತು ಕೊಡ್ತಾರೆ ಅವನಿಗೆ. ಸರಿ, ನೀನು ಅದನ್ನ ಧ್ವಂಸ ಮಾಡಿ ಒಳಗೆ ಹೊಕ್ಕು, ನೀನು ಧ್ವಂಸ ಮಾಡಿ ಒಳಗೆ ಹೊಕ್ಕು, ನಿನ್ನನ್ನು ಹೊರಗೆ ಕರೆತರುವ ಜವಾಬ್ದಾರಿ ನಮ್ದು ಅಂತ ಎಲ್ಲ ಉಳಿದಂತ ಎಲ್ಲ ಸೇನಾನಿಗಳು, ಅವರ ಕಾಕಗಳು, ಅವರ ಆ ದೊಡ್ಡಪ್ಪಂದಿರು ಮತ್ತು ಅವತ್ತಿನ ಸೇನಾಧಿಪತಿ ಆದಂತಹ ದುಷ್ಟದ್ಯುಮ್ನ ಎಲ್ಲರೂ ಅವನಿಗೆ ಮಾತು ಕೊಡ್ತಾರೆ. ಆಗ ರೋಷಾವೇಶದಿಂದ ಅಭಿಮನ್ಯು ಏನ್ ಮಾಡ್ತಾನೆ, ತಯಾರಾಗ್ತಾನೆ, ರೆಡಿ ಆಗ್ತಾನೆ ಯುದ್ಧಕ್ಕೆ ಹೋಗೋಕೆ. ಯುದ್ಧಕ್ಕೆ ಹೋಗೋಕೆ ರೆಡಿ ಹಾಕಿ ಎಲ್ರಿಗೂ ನಮಸ್ಕಾರ ಮಾಡ್ತಾನೆ. ಎಲ್ಲರೂ ಅವನಿಗೆ ಜೀತೆ ರಹೋ ಜೀತೆ ರಹೋ ಅಂತೇಳಿ ಆಶೀರ್ವಾದ ಮಾಡ್ತಾರೆ. ಕೃಷ್ಣನ ಸಮಯ ಬಂತು, ಕೃಷ್ಣನಿಗೆ ಹೋಗಿ ಅವನು ನಮಸ್ಕರಿಸ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯಶಸ್ವಿ ಭವ ಅಂತ ಆಶೀರ್ವಾದ ಮಾಡ್ತಾನೆ. ಯಶಸ್ವಿ ಭವ ಅಂತ ಆಶೀರ್ವಾದ ಮಾಡ್ತಾನೆ. ಮಾಡಿ ಎಲ್ಲರೂ ಅವನ್ನ ಬೀಳ್ಕೊಳ್ಳೋದಕ್ಕೆ ಶಿಬಿರದಿಂದ ಹೊರಗೆ ಬರ್ತಾರೆ. ಅಭಿಮನ್ಯು ಮುಂದೆ ಹೋಗ್ತಾನೆ. ಮುಂದೆ ಹೋದಾಗ ಇದನ್ನ ನೋಡ್ತಾ ನಿಂತ ದ್ರೌಪದಿ ಬಂದು ಕೃಷ್ಣನಿಗೆ ಕೇಳ್ತಾಳೆ, ಎಲ್ಲರೂ ಅವನಿಗೆ ಜೀತೆ ರಹೋ ಜೀತೆ ರಹೋ, ನೀನು ಆ ಚಿರಾಯುವಾಗು ಚಿರಾಯುವಾಗು ಅಂತ ಆಶೀರ್ವಾದ ಮಾಡಿದ್ರೆ ನೀನು ಮಾತ್ರ ಅವಾಗ ಯಶಸ್ವಿ ಭವ ಅಂತ ಹೇಳಿದೆ. ಯಾಕೆ ಅಭಿಮನ್ಯುವಿನ ಮೇಲೆ ಸಂಶಯವೋ ಅಥವಾ ಇವತ್ತಿನ ಯುದ್ಧದ ಗಂಭೀರತೆ ಆ ತರ ಇದೇನೋ, ನನ್ನ ಮಗ ಹೊಳ್ಳಿ ಬರ್ತಾನೋ ಇಲ್ಲೋ ಅಂತ ಕೇಳ್ತಾಳೆ. ಈ ಪ್ರಶ್ನೆಗೆ ದಂಗು ಬಡ್ದವನಂತೆ ಆಗ್ತಾನೆ ಕೃಷ್ಣ. ಯಾಕಂದ್ರೆ ಅವನಿಗೆಲ್ಲ ಗೊತ್ತು, ಅವನಿಗೆ ಎಲ್ಲ ಗೊತ್ತು. ಆ ಕಾರಣದಿಂದ ಕೃಷ್ಣ ಹೇಳ್ತಾನೆ, ಯುದ್ಧಕ್ಕೆ ಹೊರಟವನು ನನ್ನ ಅಳಿಯ, ಯುದ್ಧಕ್ಕೆ ಹೊರಟವನು ನನ್ನ ಅಳಿಯ, ನನ್ನ ಅಳಿಯ ಹೋರಾಡಿದ ಹೋರಾಟ ಮಹಾಭಾರತದಲ್ಲಿ ಸ್ವರ್ಣಾಕ್ಷರದಿಂದ ಬರೆದಿರ್ತದೆ. ಅವನು ವಾಪಸ್ ಬರಲಿ ಬರದೇ ಇರಲಿ, ಆದರೆ ಅವನ ಹೋರಾಟ ಎಂದು ವ್ಯರ್ಥ ಆಗೋದಿಲ್ಲ. ಅವನ ಹೋರಾಟ ಸ್ವರ್ಣಾಕ್ಷರಗಳಿಂದ ಬರೀತದೆ. ಕೊನೆಯ ಕಾಲದವರೆಗೂ ಅಭಿಮನ್ಯುವಿನ ಹೆಸರು ಅಜರಾಮರವಾಗಿ ಉಳಿತದೆ ಅಂತ ಹೇಳಿ ತಾಯಿಗೆ ಸಮಾಧಾನ ಮಾಡ್ತಾನೆ. ಒಳಗಿನ ಗುಟ್ಟಿರ್ತದೆ. ಚಂದ್ರನಿಗೆ ಕೊಟ್ಟ ಮಾತು, ಅವನ ಹದಿನಾರನೇ ವಯಸ್ಸಿಗೆ ಅವನನ್ನ ತಂದೆಯ ಬಳಿಗೆ ವಾಪಸ್ ಕರೆಸ್ಬೇಕಾಗಿರ್ತದೆ ಕಳಿಸ್ಬೇಕಾಗಿರ್ತದೆ. ಆ ಕಾರಣದಿಂದ ಅಭಿಮನ್ಯುವನ್ನ ಕೃಷ್ಣ ಉಳಿಸೋದಿಲ್ಲ. ಆದರೆ ಅಭಿಮನ್ಯು ಅನ್ನುವಂತ ಒಂದು ರೂಪವನ್ನ ಈ ಯುದ್ಧದಲ್ಲಿ ಪ್ರಕಾಶಿಸಪಡಿಸಬೇಕಾಗಿರ್ತದೆ. ಆ ಕಾರಣದಿಂದ ಆ ಹದಿನಾರು ವರ್ಷದವರೆಗೆ ಮಾತ್ರ ಆಯುಷ್ಯ ತಂದಂತ ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸುವ ಸಮಯದಲ್ಲಿ ತನ್ನ ಪ್ರಾಣಾರ್ಪಣೆ ಮಾಡ್ತಾನೆ. ಆ ಕಾರಣದಿಂದ ಮಹಾಭಾರತದ ಯುದ್ಧದಲ್ಲಿ ಚಕ್ರವ್ಯೂಹದಲ್ಲಿ ಹೊಕ್ಕಂತ ಅಭಿಮನ್ಯುವನ್ನ ಕೃಷ್ಣ ಪರಮಾತ್ಮ ಉಳಿಸೋದಿಲ್ಲ ಅಂತ ಬಹಳ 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 ಸುಶ್ರಾವ್ಯವಾಗಿ ಮತ್ತು ರುಚಿಕರವಾಗಿ ಅಪ್ನೆ ಅಪ್ನೆ ರಾಮ್ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕುಮಾರ್ ವಿಶ್ವಾಸ್ ಅವರು ಹೇಳಿದ್ದಾರೆ. ಇದನ್ನು ನಾನು ಕೇಳಿದೆ, ನನಗೆ ಯಾಕೋ ಇದು ಬಹಳ ರುಚಿ ಅನಿಸ್ತು, ಅದನ್ನು ನಿಮ್ಮೆದುರಿಗೂ ಪ್ರಸ್ತುತಪಡ್ತಾ ಇದ್ದೀನಿ. ಆತ್ಮೀಯರೇ, ಒಂದು ನನ್ನ ರಿಕ್ವೆಸ್ಟು ಏನಂತಂದರೆ, ಈ ಕೇಳಿದ ಎಲ್ಲ ಕ್ಲಿಪ್ಪುಗಳಿಗೂ ದಯವಿಟ್ಟು ತಾವು ಒಂದು ಲೈಕು, ಕಮೆಂಟು, ಶೇರ್ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನನ್ನ ಒಂದು ಸಾಧನೆಗೆ ನೀವು ಸಹಕಾರ ನೀಡಿದಂತಾಗ್ತದೆ ಅಂತ ಹೇಳ್ತಾ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.